ಹಾಯ್, ಹಲೋ, ನಮಸ್ತೆ friends, welcome back to the my channel Mister and Missus Patil Kannada Vlogs. ಎಲ್ಲರೂ ಹೇಗಿದ್ರೆ ಸ್ನೇಹಿತರೆ? ಚೆನ್ನಾಗಿದ್ದಾರೆ ಅನ್ಕೋತೀನಿ. ಇವತ್ತು ನಾನಿರೋ ಪ್ಲೇಸ್ ಬಂದು ಹುಬ್ಳಿಯಿಂದ ಒಂದು ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಶಿವಶಕ್ತಿ ಧಾಮಕ್ಕೆ ಬಂದಿದ್ದೀನಿ. ಈ ಪ್ಲೇಸ್ ಬಂದು ಪಾಲಿಕೊಪ್ಪ ಅಂತ ಬರುತ್ತೆ. ಹುಬ್ಳಿಯಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿರುವಂಥ ಪಾಲಿಕೊಪ್ಪ ವಿಲೇಜ್ ಹತ್ರ ಈ ದೇವಸ್ಥಾನ ಬರುತ್ತೆ. ಇದನ್ನ ನಿರ್ಮಾಣ ಮಾಡಿರೋದು we are L ಸಂಸ್ಥಾಪಕರಾದ ವಿಜಯ್ ಸಂಕೇಶ್ವರ ಅವರು. ಇದನ್ನ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಿರ್ಮಾಣ ಮಾಡಿದ್ದಾರೆ. ತುಂಬಾ ಸುಂದರವಾದ ದೇವಸ್ಥಾನ ಇದು. ಸುಮಾರು ಜನ ಲಾಗರ್ಸ್ ತೋರಿಸಿದ್ರು. ನಾನು ಕೂಡ ಯೂಟ್ಯೂಬರ್ ಆಗಿರೋದ್ರಿಂದ ನಿಮಗೂ ತೋರ್ಸೋಣ ನಮ್ಮ ವೀಕ್ಷಕರಿಗೆಲ್ಲ ಅಂತ ಬಂದಿದ್ದೀನಿ. ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ದೇವಸ್ಥಾನ, ಆಮೇಲೆ ದೇವರು ವಿಡಿಯೋ ಮಾಡಕ್ ಬಿಟ್ರೆ ನಿಮಗೆಲ್ಲ ತೋರಿಸ್ಕೊಡ್ತೀನಿ. ತುಂಬಾ ಸುಂದರವಾದ ದೇವಸ್ಥಾನ ಸ್ನೇಹಿತರೆ ಇದು. ನನಗೆ ತುಂಬಾ ಇಷ್ಟ ಆಗುತ್ತೆ ಇದು. ಫ್ಯಾಮಿಲಿ ಸಮೇತ ಬರೋಣ ಅನ್ಕೊಂಡ್ವಿ, ನಮ್ಮ ಫ್ಯಾಮಿಲಿ ಬರಲಿಲ್ಲ, ನಮ್ಮ ಮಿಸಸ್ ಹುಷಾರಿಲ್ಲ, ಹಿಂಗಾಗಿ ನಾನು ಒಬ್ಬನೇ ಬಂದಿದ್ದೀನಿ. ಬನ್ನಿ ಒಳಗಡೆ ಹೋಗೋಣ, ತೋರಿಸ್ತೀನಿ ದೇವಸ್ಥಾನ ಹೇಗಿದೆ, ದೇವ್ರ ದರ್ಶನ ಮಾಡ್ಸೋಕ್ಕಾದ್ರೆ ಮಾಡಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ, ಇನ್ಯಾಕೆ ತಡ ಮಾಡೋಣ. ಹಾಗೆ ಸ್ಕಿಪ್ ಮಾಡಬೇಡಿ ವಿಡಿಯೋನ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೋಡಿ, ದೇವಸ್ಥಾನದ ಎಂಟ್ರೆನ್ಸ್ ಇದು ಕಾಣಿಸ್ತಿದೆ ಅನ್ಕೋತೀನಿ. ಬನ್ನಿ ಒಳಗಡೆ ಹೋಗೋಣ. ಸ್ನೇಹಿತರೆ, ಈ ದೇವಸ್ಥಾನನ ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದು ಓಪನಿಂಗ್ ಮಾಡಿದಾರಂತೆ. ಬನ್ನಿ ಒಳಗಡೆ ಹೋಗೋಣ, ದೇವಸ್ಥಾನ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ, ಇದು ಎಂಟ್ರೆನ್ಸ್ ಇದೆ ದೇವಸ್ಥಾನ. ಬನ್ನಿ ಒಳಗಡೆ ಹೋಗೋದಾನೆ. ಇವ ಈವ್ನಿಂಗ್ ಟೈಮಲ್ಲಿ ಬಂದಿದ್ದೀನಿ, ಸಂಜೆ. ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದರು. ಲೈಟಿಂಗ್ಸು ಇನ್ನೂ ಪೂರಾ ಲೈಟಿಂಗ್ಸ್ ಹಾಕಿಲ್ಲ ಸದ್ಯಕ್ಕೆ. ಬನ್ನಿ ಒಳಗಡೆ ಹೋಗೋಣ, ದೇವಸ್ಥಾನ ಹೇಗಿದೆ ತೋರಿಸ್ತೀನಿ. ನೋಡಿ, ಈ ಕಡೆ ಎಲ್ಲ ದೇವಸ್ಥಾನದ ಎಂಟ್ರೆನ್ಸಲ್ಲಿ ಬಲಭಾಗದಲ್ಲಿ ಮತ್ತು ಎಡಭಾಗದಲ್ಲಿ ತುಂಬ ಒಳ್ಳೆ ಪಾರ್ಕಿಂಗ್ ಇದೆ. ಸ್ನೇಹಿತರೆ, ಇದು ಪುಣೆ ಮತ್ತು ಬ್ಯಾಂಗ್ಳೂರ್ ರೋಡ್ ಇದು, ನಿಮ್ಗೆ ಕಾಣ್ತಿರ್ಬೋದು ಅನ್ಸ್ ಅನ್ಕೋತೀನಿ. ಈವ್ನಿಂಗ್ ಟೈಮ್ ಆಗಿರೋದ್ರಿಂದ ಈ ಪುಣೆ ಬೆಂಗಳೂರು ಹೈವೇಲೇ ಇದು ಸಿಗುತ್ತೆ. ಇದು ಹುಬ್ಳಿಯಿಂದ ಇಪ್ಪತ್ತೊಂದು ಕಿಲೋಮೀಟರ್ ದೂರದಲ್ಲಿರುವಂತಹ ಪಾಲಿಕೊಪ್ಪ ಅಂತ ಏನು ಗ್ರಾಮ ಬರುತ್ತೆ, ವಿಲೇಜು, ಅದ್ರ ಹತ್ರ ಇದೆ ಇದು. ಇದಕ್ಕೆ ತಡಸ್ ಕ್ರಾಸ್ ಕೂಡ ಕೂಡ ನಿಯರ್ ಆಗುತ್ತೆ. ಬನ್ನಿ ಒಳಗಡೆ ಹೋಗೋಣ, ದೇವಸ್ಥಾನ ಹೇಗಿದೆ ತೋರಿಸ್ತೀನಿ. ಹಾಗೆ ವಿಡಿಯೋ ಮಾಡಕ್ ಬಿಟ್ರೆ ದೇವ್ರನ್ನ ನಿಮಗೆ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಸ್ನೇಹಿತರೆ, ಇದೇ ದೇವಸ್ಥಾನದ ಎಂಟ್ರೆನ್ಸು. ಒಳಗಡೆ ಭಾಗದಲ್ಲಿದ್ದೀನಿ ನಾನು. ನೋಡಿ, ಬಂದ ತಕ್ಷಣ ಈ ರೀತಿ ಕಾಣುತ್ತೆ. ಇಲ್ಲಿಂದನೇ ಒಳಗಡೆ ಹೋಗ್ಬೇಕು. ನೋಡಿ, ಪಕ್ಕದಲ್ಲೆಲ್ಲ ಎಷ್ಟು ಚೆನ್ನಾಗಿ ಗಾರ್ಡನ್ ಎಲ್ಲ ಮಾಡಿದ್ದಾರೆ. ದೇವಸ್ಥಾನಕ್ಕೆ ದಾರಿ. ಎಸ್, ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ದೇವಸ್ಥಾನ ನಿಮ್ಗೆ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ದೇವರ ದರ್ಶನ ಮಾಡೋಣ. ಸಾಧ್ಯ ಆದರೆ ವಿಡಿಯೋ ಮಾಡಕ್ ಬಿಟ್ರೆ ನಿಮಗೂ ಕೂಡ ದೇವರ ದರ್ಶನ ಮಾಡ್ತೀನಿ. ಸ್ನೇಹಿತರೆ, ಇಲ್ಲಿನ ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಬಂದಂಥ ಭಕ್ತರಿಗೆ ಮಳೆ ಇರಲಿ, ಬಿಸಿಲು ಇರಲಿ, ಚಳಿ ಇರಲಿ, ಗಾಳಿ ಇರಲಿ, ಯಾವುದೇ ರೀತಿ ದರ್ಶನಕ್ಕೆ ತೊಂದರೆ ಆಗಬಾರ್ದು ಅಂತ ಈ ರೀತಿ ಅರೇಂಜ್ ಮಾಡಿದ್ದಾರೆ. ನೋಡಿ, ದೇವಸ್ಥಾನದ ಗೋಪುರ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ.
ಸ್ನೇಹಿತರೆ, ಇದನ್ನ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ದೇವಸ್ಥಾನನ ಲೋಕಾರ್ಪಣೆ ಆಗುತ್ತೆ. ಇದರ ಸಂಸ್ಥಾಪಕರು ವಿಜಯ್ ಸಂಕೇಶ್ವರರು, we are L ಸಂಸ್ಥಾಪಕರು ಏನಿದ್ದಾರೆ ಮಾಲೀಕರು, ಅವರು ಇದನ್ನ ಸ್ಥಾಪನೆ ಮಾಡಿದ್ದಾರೆ. ನೋಡಿ, ಇಲ್ಲಿ ಶೃಂಗೇರಿ ಪೀಠದ ಜಗದ್ಗುರುಗಳು ಫೋಟೋ ಹಾಕಿದ್ದಾರೆ. ಆ ಇದ್ರ ಇನ್ನೊಂದು ಮಾಹಿತಿ ನಿಮಗೆ ತಿಳಿಸ್ಕೊಡ್ಬೇಕಂದ್ರೆ ಸ್ನೇಹಿತರೆ, ಇದನ್ನ ಸಂಸ್ಥಾಪಕರು ವಿಜಯ್ ಸಂಕೇಶ್ವರ ಅವರು ಕೂಡ ಇದ್ರು. ಇದನ್ನ ಶೃಂಗೇರಿ ಶಾರದಾ ಪೀಠದ ಏನ್ ದೇವಸ್ಥಾನ ಇದೆ ಟ್ರಸ್ಟ್, ಅದಕ್ಕೆ ದಾನವಾಗಿ ನೀಡಿದ್ದಾರೆ ಅಂತ ಹೇಳ್ತಾರೆ. ನನಗಿನ್ನೂ ಪಕ್ಕಾ ಮಾಹಿತಿ ಗೊತ್ತಿಲ್ಲ. ಈ ವಿಷಯದ ಬಗ್ಗೆ ಒಳಗಡೆ ಏನಾದರೂ ಗೊತ್ತಾದ್ರೆ ನಿಮ್ಗೆ ತಿಳಿಸ್ಕೊಡ್ತೀನಿ. ಆ ಸ್ನೇಹಿತರೆ, ನೋಡ್ತಿದ್ದೀರಲ್ಲ ದೇವಸ್ಥಾನ ಎಷ್ಟು ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ದೇವಸ್ಥಾನ ಇಷ್ಟು ಕ್ಲೀನ್ ಆಗಿದೆ ಅಂದ್ರೆ ನಂಬಕ್ ಅಸಾಧ್ಯ. ಆ ಸ್ನೇಹಿತರೆ, ಎಲ್ಲ ನಮ್ಮ ವೀಕ್ಷಕರಿಗೆ ಮತ್ತೆ ಎಲ್ಲ ಯೂಟ್ಯೂಬ್ನ ಯಾರ್ಯಾರು ವಾಚ್ ಮಾಡ್ತೀರಾ ಅವ್ರಿಗೆಲ್ಲ ನಾನು ಕೇಳ್ಕೊಳ್ಳೋದು ಒಂದೇ, ನೀವು ಎಲ್ಲೇ ಯಾವ ದೇವಸ್ಥಾನಕ್ಕಾರ ಹೋಗ್ಲಿ, ಯಾವುದೇ ಪ್ಲೇಸ್ಗೆ ಹೋಗ್ಲಿ, ಅಲ್ಲಿಯ ಸ್ವಚ್ಛತೆಯನ್ನು ಕಾಪಾಡಿ. ಆಮೇಲೆ ಪ್ಲಾಸ್ಟಿಕ್ ಹಾಳು ಮೂಳು ಹಾಕಿ ದೇವಸ್ಥಾನದ ಪರಿಸರ ಹಾಳು ಮಾಡಬೇಡಿ. ನೋಡಿ, ಗೋಪುರ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನಾನು ಈವ್ನಿಂಗ್ ಟೈಮ್ ಬಂದಿರೋದ್ರಿಂದ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಡೇಗೆಗಿಂತನೂ ಈವ್ನಿಂಗ್ ಟೈಮಲ್ಲಿ ಎಷ್ಟು ಸುಂದರವಾಗಿ ಕಾಣುತ್ತೆ ನೋಡಿ ದೇವಸ್ಥಾನ. ನೋಡಿ, ಆ ಕಡೆ ಎಲ್ಲ ಕಾಣ್ತಿದಾವಲ್ಲ ಅವೆಲ್ಲ ಚೌಟ್ರಿ ಅಂತ ಹೇಳ್ತಾರೆ, ಚೌಟ್ರಿ ದಾಸೋಭವನ. ನೋಡಿ ಗೋಪುರ ಇನ್ನೊಂದ್ಸಲ ನೋಡ್ಕೊಂಬಿಡಿ ಎಷ್ಟು ಚೆನ್ನಾಗಿದೆ. ಸರ್, ಎಲ್ಲಿಂದ ಬಂದಿದ್ದೀರಾ?
ನಾವು ಹುಬ್ಳಿ ತಾಲೂಕು ಅಮರ್ಗೋಳದಿಂದ.
ಅಮರ್ಗೋಳದಿಂದ ಬಂದಿದ್ದೀರಾ?
ಹಾಂ ಸರ್,
ಹಾಂ ಹಾಂ. ದೇವಸ್ಥಾನ ಹೇಗೆ ಅನಿಸ್ತು ನಿಮಗೆ?
ತುಂಬ ಚೆನ್ನಾಗಿದೆ ಸರ್.
ನಿಮ್ಮ ಹೆಸರು
ನನ್ನ ಹೆಸರು ರುದ್ರಗೌಡ ಅಂತೇಳಿ ಸರ್.
ಸರ್? ನಿಮ್ಮ ಹೆಸರು ಸರ್?
ಬಸವರಾಜ್ ಅಂತೇಳಿ.
ನಾವು ಯೂಟ್ಯೂಬ್ ಚಾನಲಿಂದ ಬಂದಿದ್ದೀವಿ, ವಿಡಿಯೋ ಮಾಡೋಣ ಅಂತ ಬಂದ್ವಿ.
ಹಾಂ ಸರ್.
ತುಂಬ ಇಷ್ಟ ಆಯ್ತಾ ಟೆಂಪಲ್ ಎಲ್ಲ?
ಹಾಂ ಸರ್, ತುಂಬ ಚೆನ್ನಾಗಿದೆ.
ಹಾಂ, ಬರ್ತಾ ಇರ್ತೀರಾ?
ಹಾಂ ಸರ್, ಬರ್ತಾ ಇದ್ದೀವಿ.
ಹಾಂ, ರೆಗ್ಯುಲರ್ ಆಗಿ.
ಎಲ್ಲೋ ಬೋರ್ಡ್ ಡ್ರೈವರ್, ಎಲ್ಲೋ ಬೋರ್ಡ್ ಗಾಡಿ ಇದೆ ನಮ್ಮದು.
ಹಾಂ, ಗಡ್ಡಿ ಗಾಡಿ ಇದೆಯಾ?
ಹಾಂ ಸರ್.
ಯಾವ್ದು ಗೂಡ್ಸಾ?
ಅಲ್ಲ ಸರ್, ಪ್ಯಾಸೆಂಜರ್. ಪ್ಯಾಸೆಂಜರ್
ಪ್ಯಾಸೆಂಜರ್ ಇದೆಯಾ? ಹಾಂ ಹಾಂ, ಬರ್ತಾ ಇರ್ತೀರಾ?
ಹಾಂ, ಪ್ಯಾಸೆಂಜರ್ ಕರ್ಕೊಂಡು ಬರ್ತಾ ಇದ್ದೀವಿ.
ಹಾಂ ಸರಿ, ನಿಮ್ಮ ಜೊತೆ ಮಾತಾಡಿ ತುಂಬ ಖುಷಿ ಆಯಿತು.
ಹಾಂ, Okay sir.
ಸರಿ, okay, bye.
Channel ಹೆಸರು sir?
Sir, Mister and Missus Patil. ಅಮ್ಮ, ಎಲ್ಲಿಂದ ಬಂದಿರಾ?
ನಾವು ಧಾರವಾಡ ತಾಲೂಕು ರೀ.
ಧಾರವಾಡ ರೀ.
ಧಾರವಾಡದಿಂದ ಬಂದಿದ್ದೀರಾ? ಹಾಂ ಹಾಂ, ಹೇಗೆ ಅನಿಸ್ತು ದೇವಸ್ಥಾನ?
ಚಲೋ ಐತ್ರಿ.
ನಾವು ಯೂಟ್ಯೂಬ್ ಚಾನಲಿಂದ ಬಂದಿದ್ದೀವಿ.
ಹ್ಮ್.
ಹಾಂ, ಏನು ಹಿಂಗೆ ಬ ಸಿದ್ದರಾಮಯ್ಯನವರು ಬಸ್ ಫ್ರೀ ಕೊಟ್ಟಾರಂತ ಬಂದಿದ್ರು?
ಇಲ್ರಿ, ನಾವು
ಏ ಇಲ್ರಿ, ಅಲ್ಲೇ ಒಂದು ಲಗ್ನ ಇತ್ರಿ, ಹಲ್ವಾಗ್ಲಕ್ ಹೋಗಿದ್ವಿ.
ಹಾಂ, ಹಾಲ್ಬಾಗ್ಲು ಎಲ್ಲಿ ಬರುತ್ತೆ ಅದು?
ಹ್ಮ್.
ಮೈಲಾರ ಗುಡ್ಡ,
ಮೈಲಾರ ಗುಡ್ಡ.
ಹ್ಮ್
ಹರಪನಹಳ್ಳಿ.
ನಾನು ನಿನ್ನೆ ಹೋಗಿದ್ದೆ, ದೇವ್ರ ಗುಡ್ಡ ಮೈಲಾರ ಅಂತಾರಲ್ಲ ಅದಾ?
ಹ್ಮ್ ಹ್ಮ್.
ಹೋಗಿ ಬಂದ್ರ? ಮದುವೆ ಎಲ್ಲ ಚೆನ್ನಾಗಾಯ್ತಾ?
ರಾಣಿಬೆನ್ನೂರು ದಾಟಿ ಹೋಗಿದ್ದು.
ಎಲ್ಲ ಅವರೇ ನಿಮ್ಮ ಒಂದ್ ಹಾ ಒಂದೇ ಊರವ್ರಾ?
ಹ್ಮ್, ಗಾಡಿ ಮಾಡೇವ್ರಿ. ಹ್ಞೂನ್ರಿ, ಒಂದ ಮನಿ ಒಂದ ಊರು.
ಹಾ, ಹೆಂಗನ್ನಿಸ್ತು ದೇವಸ್ಥಾನ?
ಚಲೋ ಐತ್ರಿ, ಅಡ್ಡಿ ಇಲ್ಲ. ಅದನ್ನ ಅನ್ಕೊಂತ ಬಂದೆ ನೋಡ್ರಿ.
ಚಲೋ ಅನ್ಸ್ತಾ? ಹೌದಾ?
ಆರಾಮ್ ಅನಸ್ತೈತ್ರಿ.
ಹಾ, ಶಾಂತ ಐತೆ.
ಹ್ಮ್, ಶಾಂತ ಐತಿ.
ಹೆಂಗೆ ಕ್ಲೀನ್ ಎಲ್ಲ ಹೆಂಗೈತೆ?
ಇಲ್ಲಿನೂ ಬಾರಿ ಐತಿ.
ಎಲ್ಲ ಸ್ವಚ್ಛ ಐತ್ರಿ.
ಹಾ, ಬೇರೆ ದೇವಸ್ಥಾನ ನಾನು ನೋಡಿದ್ದೀನಿ, ಇಷ್ಟು ಕ್ಲೀನ್ ಎಲ್ಲೂ ಸಿಗಲ್ಲ.
ಹ್ಮ್, ಇಷ್ಟು ಕ್ಲೀನ್ ಎಲ್ಲಿ ಇಲ್ಲ.
ಇಷ್ಟು ಕ್ಲೀನ್ ಎಲ್ಲಿ ಇಲ್ರಿ.
ಹಾ, ನಿಮ್ ಜೊ ನಿಮ್ ಜೊತೆ ಎಲ್ಲ ಮಾತಾಡಿ ಖುಷಿ ಅನಿಸ್ತು.
ಎಲ್ಲಿ ಒಂದ್ ಹಾಳಿ ಧೂಳು ಸಿಗುದಿಲ್ಲ.
ಎಲ್ರು ಒಂದೇ ಊರವ್ರಾ?
ಹ್ಞೂ ರೀ.
ಹೌದ್ರಿ.
ಗರಗ.
ಹ್ಮ್.
ಗರಗ್ ಮಡವಾಳೇಶ್ವರ ರೀ.
ಹಾ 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 ಹಾ, ಸರಿ ಸರಿ ಸರಿ, ಒಳ್ಳೇದಾಯ್ತು.
ಅಲ್ಲಿ ಅವ್ರಿ.
ಸಿಟಿ ರೀ ಗರಗ್.
<laughs> ನಿಮ್ಮನ್ನೆಲ್ಲ ನೋಡಿ ಖುಷಿ ಆಯ್ತು. Okay, bye.
Thank you sir. Thank you sir.
ಎಲ್ಲ ಒಂದೇ ಒಂದೇವ್ರ?
ಹಾ, ಒಂದೇ ಊರ.
ಅಜ್ಜಿ ಹೆಸರೇನು?
ಶಿವಮ್ರಿ.
ಎಷ್ಟು ವಯಸ್ಸು?
ಎಪ್ಪತ್ತು ರೀ.
ಎಪ್ಪತ್ತು ವಯಸ್ಸು. ನೋಡಿ ಎಷ್ಟು ಆಕ್ಟಿವ್ ಆಗಿದ್ದೀರಾ, ಇನ್ನು ಹುಡುಗಿ ಇದ್ದಂಗೆ ಐತೆ ಇದ್ದೀರ. ಹಾ ಆ ನಿಮ್ಮ ನೋಡಿ ಖುಷಿ ಆಯ್ತು.
ಚಂದಾಗಿ ಹಾಂ ಆತ್ರಿ.
ಹಾ, ಎಲ್ಲಿ ಮದ್ವೆಗೆ ಹೋಗಿದ್ರಾ?
ಹ್ಞೂ ರೀ ಸರ್.
ಹಾ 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 ಇವ್ರದನ?
ಈಕಿದ ಐತ್ರಿ ಮದುವೆ. ಹಾ.
ಏ ಮಾಡ್ಸೋಣ ಇನ್ನೊಂದು, ಅವ್ರು ನೋಡಿದ್ ಖುಷಿ ಆಗ್ತೈತೆ ನನಗೆ. ಹಾ, ನಮ್ ತಾಯಿನ ಇಷ್ಟ ವಯಸ್ಸು ಈಗ ಎಂಬತ್ನಾಲ್ಕಿದೆ, ನಿಮ್ಮಂಗೆ ಇದಾರೆ. ಎಷ್ಟ್ ಜನ ಮಕ್ಕಳು?
ಮಕ್ಳು ಮೂರು ಜನ ರೀ.
ಮೂರ್ ಜನ ಇದಾರ. ಹಾ, ದೇವಸ್ಥಾನ ಹೆಂಗ ಅನಸ್ತು?
ಚಲೋ ರೀ.
ಹಾ, ಈ ವಯಸ್ಸಲ್ಲೂ ಇಷ್ಟು ಆಕ್ಟಿವ್ ಆಗಿ ಓಡಾಡ್ತಿದ್ರಲ್ಲ,
ಹ್ಞೂ ರೀ, ಚಲೋ ಐತಿ ದೇವಸ್ಥಾನ.
ಚಲೋ ಅನಸ್ತಾ? ಹಾ, ಸ್ವಚ್ಛತೆ ಎಲ್ಲ ಹೆಂಗೈತೆ?
ಭಾಳ ಚಲೋ.
ಹಾ, ನೀವು ಧರ್ಮಸ್ಥಳ ಎಲ್ಲ ಹೋಗಿದ್ದೀರಾ? ನೋಡಿ ಅಷ್ಟೇ ಕ್ಲೀನ್ ಇದೆ ದೇವಸ್ಥಾನ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡೋರೆ. ಖುಷಿ ಆಯ್ತಾ ನೋಡಿ? ನಿಮ್ಮನ್ನ ನೋಡಿ ನಮಗ್ ಖುಷಿ ಆಯ್ತು.
ಆಯ್ತ್ರಿ.
ಹಾ, ಇವತ್ ರಾತ್ರಿ ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಕ್ತೀನಿ ನಿಮ್ಮನ್ನ ವಿಡಿಯೋನ, ಅಜ್ಜಿನ ತೋರ್ಸೋಣ.
ಯಾವ ಚಾನಲ್ ರೀ?
Mister and Missus Patil Kannada vlogs ಅಂತ ಐತೆ, ಹಾ ಅದಕ್ಕೆ ಹಾಕ್ತಿ. ಸರಿ ಅಮ್ಮ, ಖುಷಿ ಆಯ್ತು ನಿಮ್ ಜೊತೆ ಮಾತಾಡಿ. ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ. ದೇವಸ್ಥಾನ ಗೋಪುರ ಎಲ್ಲ ತೋರ್ಸಿದ್ನಲ್ಲ, ಎಷ್ಟು ಸುಂದರವಾಗಿ ನಿರ್ಮಿಸಿದ್ದಾರೆ, ಸಖತ್ ಖುಷಿ ಅನ್ನಿಸ್ತು ನನಗೆ ನೋಡಿ. ನೋಡಿ ಇಲ್ಲೆಲ್ಲ ನೀರ್ ವ್ಯವಸ್ಥೆ, ಕಾಲ್ ತೊಳೆಯಕ್ಕೆ ತುಂಬಾ ಚೆನ್ನಾಗ್ ಮಾಡವ್ರೆ. ಇದನ್ನ ನೋಡಿದ್ರೆ ಆ ಇದ್ರಲ್ಲಿ ಮಾಡಿದ್ದಾರೆ. ಆ ಯಾವ ದೇವಸ್ಥಾನ ಅಂದ್ರೆ ಹುಬ್ಳಿಲಿರುವಂತ ಸಿದ್ಧಾರೂಢ ಮಠದಲ್ಲಿ ಈ ವ್ಯವಸ್ಥೆ ಮಾಡಿದ್ದಾರೆ. ಆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಬನ್ನಿ ಒಳಗಡೆ ಹೋಗೋಣ. ಸ್ನೇಹಿತರೆ, ದೇವಸ್ಥಾನ ಒಳಭಾಗದಲ್ಲಿ ಬಂದ ತಕ್ಷಣ ಈ ರೀತಿ ನಿಮ್ಗೆ ನೋಡಕ್ ಸಿಗುತ್ತೆ ದೇವಸ್ಥಾನ. ಇದು ದೇವಸ್ಥಾನದ ಆಫೀಸು. ನೋಡ್ತಿದ್ರೆ ಏನಾರ ಮಾಹಿತಿ ಇದ್ರೆ ತಗೋಬಹುದು. ನೋಡಿ ದೇವಸ್ಥಾನ ಈ ರೀತಿ ಕಾಣುತ್ತೆ ಎಂಟ್ರೆನ್ಸ್ ಅಲ್ಲಿ ಬಂದ್ರೆ. ತುಂಬಾ ಸುಂದರವಾಗಿ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಆ ಇಲ್ಲಿ ಯಾರೇ ಯೂಟ್ಯೂಬರ್ ಬಂದ್ರು ವಿಡಿಯೋ ಮಾಡಕ್ಕೆ ಅವಕಾಶ ಸಿಗಲ್ಲ. ನಾನು ಇಲ್ಲಿನ ಮ್ಯಾನೇಜರ್ ಸರ್ ಹತ್ರ ಭೇಟಿಯಾಗಿದ್ದೆ, ವೇಣುಗೋಪಾಲ್ ಸರ್ ಅಂತ. ಅವರು ಪಾಪ ಯೂಟ್ಯೂಬರು, ದೇವಸ್ಥಾನದ ವಿಡಿಯೋ ಎಲ್ಲ ಹಾಕ್ತೀವಿ ಅಂತ ಅಂದ ತಕ್ಷಣ ನಮಗೆ ನಮ್ಮ ಯೂಟ್ಯೂಬ್ ಚಾನಲ್ನೆಲ್ಲ ವಾಚ್ ಮಾಡಿ ನಮಗೆ ಪರ್ಮಿಷನ್ ನೀಡಿದ್ರು, ರೈಟಿಂಗಲ್ಲಿ ಲೆಟರ್ ತಗೊಂಡು. ಅದೊಂದು ಖುಷಿ ಆಯ್ತು ನಮಗೆ. ಯಾಕಂದ್ರೆ ನಾವು ಯಾವುದೇ ದೇವಸ್ಥಾನದಲ್ಲಿ ಬಂದ್ರು ಆ ದೇವ್ರನ್ನ ನಿಮ್ಗೆಲ್ಲ ತೋರಿಸಿದ್ರೆ ನಮಗೂ ಒಂದು ಖುಷಿ, ನಾವುಗಳ ದರ್ಶನ ಮಾಡಿದ್ರೆ. ನೋಡಿ ಭಕ್ತರೆಲ್ಲ ಬರ್ತಾ ಇರ್ತಾರೆ ದೇವಸ್ಥಾನ. ಬನ್ನಿ ದೇವ್ರು ತೋರಿಸ್ತೀನಿ. ಇದೊಂದು ಶಿವನ ದೇವಸ್ಥಾನ, ಶಿವಶಕ್ತಿ ಧಾಮ ಅಂತ ಇದಕ್ಕೆ ಹೆಸರು. ಇದು ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆದ್ರೆ ಸಾಯಂಕಾಲ ಎಂಟೂವರೆವರೆಗೂ ನಿಮ್ಗೆ ದರ್ಶನಕ್ಕೆ ಅವಕಾಶ ಇದೆ ಅವಕಾಶ ಇದೆ ನೀವು ಬಂದು ದರ್ಶನ ಮಾಡ್ಕೋಬೋದು. ಈ ಟೈಮಲ್ಲಿ ಯಾರಿಗೂ ವಿಡಿಯೋ ಮಾಡೋದು, ಮೊಬೈಲು ಚಿತ್ರೀಕರಣ ಮಾಡೋದು, ಫೋಟೋ ತೆಗಿಯೋದೆಲ್ಲ ಅಲಾವಿಲ್ಲ. ನಾವು ಪರ್ಮಿಷನ್ ತೊಗೊಂಡ್ರಿಂದ ಅವಕಾಶ ಸಿಕ್ತು. ನಾವು ಮ್ಯಾನೇಜರ್ ವೇಣುಗೋಪಾಲ್ ಸರ್ಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ. ನೋಡಿ ಶಿವನ ವಾಹನ ನಂದಿ ಎದುರುಗಡೆ ಬಂದ ತಕ್ಷಣ ನಿಮ್ಗೆ ನೋಡಕ್ ಸಿಗುತ್ತೆ. ಏನಪ್ಪ ನಿನ್ನ ಹೆಸರು? ಎಲ್ಲಿಂದ ಬಂದಿದೀಯಾ? ಹುಬ್ಳಿಯಿಂದ ಬಂದಿರಾ? ನೋಡಿ ನಂದಿ ಶಿವನ ವಾಹನ, ನೋಡಿ ದರ್ಶನ ಮಾಡ್ಕೊಳ್ಳಿ.
ಈ ದೇವರ ಹೆಸರು ಆನಂದೇಶ್ವರ ಅಂತ ಕರೀತಾರೆ. ಇದು ಶೃಂಗೇರಿ ಪೀಠದ ಸಂಬಂಧಪಟ್ಟಂತಹ ದೇವಸ್ಥಾನ. ಇದು ವಿಜಯ ಸಂಕೇಶ್ವರರು ಸ್ಥಾಪನೆ ಮಾಡಿದ್ರು ಕೂಡ ಇದು ಮೇಂಟೆನೆನ್ಸ್ಗೆ ಶೃಂಗೇರಿ ಪೀಠಕ್ಕೆ ಅವರು ಬಿಟ್ಕೊಟ್ಟಿದ್ದಾರೆ. ನೋಡಿ ಎಂಥ ದೊಡ್ಡ ಇದೊಂದು ಅವ್ರ ಮನೋಭಾವ. ಅದನ್ನೆಲ್ಲ ಕೇಳಿದ್ರೆ ನಮ್ಗೆ ಖುಷಿ ಆಗುತ್ತೆ. ನೋಡಿದ್ರ ಶಿವನೆಲ್ಲ ದರ್ಶನ ಆಯ್ತು. ನೋಡಿ ಶಿವನ ದರ್ಶನ ಆಯ್ತು ನಿಮಗೆ. ಬನ್ನಿ, ಸುತ್ತಲೂ ಕೆಲವೊಂದು ಉಪಗುಡಿಗಳಿದಾವೆ ಇಲ್ಲಿ, ಅದನ್ನು ಕೂಡ ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ ಹೋಗೋಣ. ನೋಡಿ ದೇವಸ್ಥಾನದ ಗೋಪುರ ಎಂಟ್ರೆನ್ಸ್ ಎಷ್ಟು ಚೆನ್ನಾಗಿದೆ. ಬನ್ನಿ, ಇಲ್ಲೊಂದು ಶನೀಶ್ವರನ ದೇವಸ್ಥಾನ ಮಾಡಿದ್ದಾರೆ, ಅದನ್ನು ಕೂಡ ನಿಮ್ಗೆ ದರ್ಶನ ಮಾಡಿಸ್ತೀನಿ. ನೋಡಿ ಶಿವ ಟೆಂಪಲ್ಲು, ಅದರ ಪಕ್ಕದಲ್ಲೇ ನೀವು ಗೋಪುರದಿಂದ ಎಂಟ್ರೆನ್ಸ್ ಬಂದರೆ ಎಡಭಾಗದಲ್ಲಿ ಈ ದೇವರನ್ನ ನಿರ್ಮಿಸಿದ್ದಾರೆ, ಶನೇಶ್ವರ ದೇವರು. ಅದರ ಎದುರುಗಡೆ ಭಾಗದಲ್ಲಿ ಹೋಮಕುಂಡ ನಿರ್ಮಾಣ ಮಾಡಿದ್ದಾರೆ. ಏನಾರ ಬಂದರೆ ನಿಮ್ಮ ಹೋಮ ಗಿಮ ಹವನ ಮಾಡಿಸೋದಿದ್ರೆ ನೀವು ಇಲ್ಲಿ ಮಾಡ್ಬೋದು. ಬನ್ನಿ ಅದನ್ನು ಕೂಡ ತೋರಿಸ್ತೀನಿ. ನೋಡಿ ಹೋಮಕುಂಡ ನೋಡಿ, ಇದೇ ದೇವಸ್ಥಾನ ಮೇನು. ಬನ್ನಿ ಈ ಕಡೆ ನೋಡಿ, ಈ ಕಡೆ ನೋಡ್ತಿದಾರಲ್ಲ, ಇದು ದಾಸೋಹ ಭವನ ಪ್ಲಸ್ ಚೌಟ್ರಿ. ಏನಾರ ಮದುವೆ ಗಿದ್ವೆ ನೀವು ಮಾಡೋದಾದ್ರೆ ಸುಮಾರು ಮದುವೆಗಳೆಲ್ಲ ಇಲ್ಲಿ ಜರುಗ್ತಾವಂತೆ. ಇದು ಈ ಕಡೆ ಎಲ್ಲ ರೂಮ್ಸ್, ದೇವಸ್ಥಾನಕ್ಕೆ ಬಂದವ್ರಿಗೆಲ್ಲ ರೂಮ್ಸ್ ಅವೈಲೇಬಲ್ ಇದೆ ಅನ್ಸುತ್ತೆ. ಬಂದರೆ ನೀವು ಆಫೀಸಲ್ಲಿ ವಿಚಾರಿಸಿದ್ರೆ ಗೊತ್ತಾಗತ್ತೆ. ಬನ್ನಿ ಹೋಗೋಣ. ಇದು ಹೋಮ ಮಾಡುವಂಥ ಸ್ಥಳ. ಇದ್ರ ಹಿಂದ್ಗಡೆನೆ ಒಂದು ವಿಘ್ನೇಶ್ವರನ ದೇವಸ್ಥಾನ ಇದೆ. ಬನ್ನಿ ಅದನ್ನು ಕೂಡ ದರ್ಶನ ಮಾಡಿಸ್ತೀನಿ. ನೋಡಿ ಸ್ನೇಹಿತರೆ, ಇದೇ ವಿಘ್ನೇಶ್ವರನ ದೇವಸ್ಥಾನ. ಬನ್ನಿ ದರ್ಶನ ಮಾಡಿಸ್ತೀನಿ. ನೋಡಿ ಇವೆಲ್ಲ ರೂಮ್ಸು ದೇವಸ್ಥಾನದ. ನೋಡಿ ವಿಜಯ ಗಣಪತಿ ದೇವಸ್ಥಾನ. ವಿಘ್ನೇಶ್ವರನ ದರ್ಶನ ಮಾಡ್ಕೊಂಬಿಡಿ. ಒಂಥರ ವಿಶಿಷ್ಟವಾಗಿದೆ ವಿಘ್ನೇಶ್ವರನ ಮೂರ್ತಿ, ನೀವು ನೋಡ್ಬೋದು. ನಾನು ಸುಮಾರು ಕಡೆ ವಿಘ್ನೇಶ್ವರನ ದರ್ಶನ ಮಾಡಿದ್ದೀನಿ, ಇದೊಂಥರ ವಿಶಿಷ್ಟವಾಗಿದೆ ಮೂರ್ತಿ. ನೋಡಿ ವಿಘ್ನೇಶ್ವರನ ವಾಹನ ಇಲಿ ಎದುರುಗಡೆನೆ ಇದೆ. ಸ್ನೇಹಿತರೆ, ಇಲ್ಲೊಂದು ನನಗೆ ವಿಶೇಷ ಅನಿಸಿದ್ದೇನೆಂದ್ರೆ ಸಖತ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ದೇವಸ್ಥಾನನ. ಖುಷಿ ಆಗುತ್ತೆ ದೇವಸ್ಥಾನ ನೋಡ್ಬಿಟ್ರೆ ನಮಗೆ. ನೋಡಿ ವಿಘ್ನೇಶ್ವರ ದೇವಸ್ಥಾನ ಇನ್ನೊಂದ್ಸಲ ದರ್ಶನ ಮಾಡ್ಕೊಂಬಿಡಿ.
ಹಾಂ ನೋಡಿ, ಈಗ ಸದ್ಯ ದೇವಸ್ಥಾನದ ಗರ್ಭಗುಡಿ ಹಿಂದ್ಗಡೆ ಭಾಗದಲ್ಲಿದ್ದೀನಿ. ಆ ಕಡೆ ಕಾಣ್ತಿರೋದು ದೇವಿ ದೇವಸ್ಥಾನ. ದೇವಸ್ಥಾನದಿಂದ ಬಂದ ತಕ್ಷಣ ಬಲಭಾಗದಲ್ಲಿದೆ, ತೋರಿಸ್ತೀನಿ ನೋಡಿ. ಆವರಣ ಎಷ್ಟು ಸ್ವಚ್ಛವಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಸಂಜೆ ಬಂದರೆ ತುಂಬ ಖುಷಿ ಇರುತ್ತೆ ನಿಮಗೆ, ಶಾಂತತೆ ಇರುತ್ತೆ, ಪೀಸ್ ಆಫ್ ಮೈಂಡ್ ಇರುತ್ತೆ. ಆರಾಮಾಗಿ ದರ್ಶನ ಮಾಡಿಕೊಂಡು ಹೋಗ್ಬೋದು. ನೋಡಿ, ಜ್ಞಾನಾಂಬಿಕಾ ದೇವಸ್ಥಾನ. ಬಂದ ತಕ್ಷಣ ಯಾರು ವೀಕ್ಷಕರು ವಿಡಿಯೋ ಮಾಡೋಕ್ಕೆ ಹೋಗ್ಬೇಡಿ, ಯಾಕಂದರೆ ಪರ್ಮಿಷನ್ ಇಲ್ಲ. ನೀವೇನಾರ ನಮ್ಮ ಥರ ಯೂಟ್ಯೂಬರ್ ಆಗಿದ್ದರೆ ಮಾತ್ರ ನೀವು ಆಫೀಸಲ್ಲಿ ಹೋಗಿ ಪರ್ಮಿಷನ್ ತೊಗೊಂಡು ವಿಡಿಯೋ ಮಾಡ್ಬೋದು. ನೋಡಿ, ತಾಯಿನ ದರ್ಶನ ಮಾಡ್ಕೊಂಬಿಡಿ, ಜ್ಞಾನಾಂಬಿಕಾ ತಾಯಿ. ನೋಡಿ, ಸಂಜೆ ಟೈಮಲ್ಲಿ ನೋಡೋಕ್ಕೆ ದೇವಸ್ಥಾನ ಒಂಥರ ಖುಷಿ. ಯಾಕಪ್ಪ ಅಂದ್ರೆ ಲೈಟಿಂಗ್ಸ್ ಎಲ್ಲ ಸಖತ್ತಾಗಿ ಹಾಕಿರ್ತಾರೆ. ಬನ್ನಿ ಹೋಗೋಣ. ದೇವಸ್ಥಾನದ ಆವರಣದಲ್ಲೇ ನೀವು ನವಗ್ರಹಗಳನ್ನು ಕೂಡ ನೋಡೋಕ್ಕೆ ಸಿಗುತ್ತೆ. ನೋಡಿ, ಸುಮಾರು ಭಕ್ತರೆಲ್ಲ ಬಂದಿದ್ದಾರೆ. ನೋಡಿ, ಎಷ್ಟು ಸೈಲೆಂಟ್ ಆಗಿದೆ. ಬನ್ನಿ, ನವಗ್ರಹ ದರ್ಶನ ಮಾಡಿಸ್ತೀನಿ ನಿಮಗೆ. ನವಗ್ರಹ ದರ್ಶನ ಮಾಡ್ಕೊಳ್ಳಿ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ. ನೋಡಿ, ಮೊಬೈಲ್ ಹಾಗೂ ಕ್ಯಾಮ್ರಾ ಚಿತ್ರೀಕರಣ ನಿಷೇಧಿಸಲಾಗಿದೆ. ನೀವು ಬಂದರೆ ಪರ್ಮಿಷನ್ ತಗೊಂಡ್ರೆ ಮಾತ್ರ ನಿಮಗೆ ಸಾಧ್ಯ ಆಗೋದು. ನಾವು ಯೂಟ್ಯೂಬರ್ ಅಂತ ಪರ್ಮಿಷನ್ ಕೊಟ್ಟರು ಮ್ಯಾನೇಜರು, ಖುಷಿ ಆಯ್ತು ನಮಗೆ. ಅದನ್ನು ನೋಡಿ ಬನ್ನಿ ಸುತ್ತಾಕಣ, ನವಗ್ರಹ ದರ್ಶನ ಮಾಡ.
ಸ್ನೇಹಿತರೆ, ಇಲ್ಲಿ ಗೋಶಾಲೆ ಇದೆ, ಬನ್ನಿ ಹೋಗೋಣ. ಗೋಶಾಲೆ ಹೇಗಿದೆ ಏನು ಅಂತ ತೋರಿಸ್ತೀನಿ. ಈ ಗೋಶಾಲೆ ಮಾಡಿರೋದು ನಮಗೊಂದು ಖುಷಿ ಅನ್ನಿಸ್ತು. ಯಾಕಂದರೆ ಗೋವು ಅಂದ ತಕ್ಷಣ ಹಿಂದೂಗಳ ಒಂದು ಅದೊಂದು ಭಾವೈಕ್ಯತೆ, ಒಂದು ಫೀಲ್ ಅದು. ಅದನ್ನು ನೋಡೋದು ಖುಷಿಯಾಗುತ್ತೆ. ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಒಳಗಡೆಯಿಂದ ತೋರ್ಸೋಕ್ಕಾಗಲಿಲ್ಲ. ನೋಡಿ, ಇದೇ ದೇವರು, ಇದು ದೇವಿ ದೇವಸ್ಥಾನ. ಆ ಕಡೆ ಇರೋದು ಈ ದೇವಸ್ಥಾನದ ಮೇನ್, ಆ ಕಡೆ ಇದೆಯಲ್ಲ ಆ ಭಾಗದಲ್ಲಿರೋದು ಏನದು ಗಣೇಶ ದೇವಸ್ಥಾನ. ಇಲ್ಲಿದೆ ಶನೇಶ್ವರ ದೇವಸ್ಥಾನ. ಇದು ಮೇನ್ ಎಂಟ್ರೆನ್ಸ್, ದೇವಸ್ಥಾನ ಎಂಟ್ರೆನ್ಸ್ ಬಂದ ತಕ್ಷಣ ಗೋಪುರ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನ ನೋಡಿದ್ರೆ ಖುಷಿಯಾಗುತ್ತೆ. ಸಖತ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಬನ್ನಿ, ಗೋಶಾಲೆ ಇದೆಯಂತೆ, ಓಪನ್ ಇದೆ ಅಂದರು, ತೋರಿಸ್ತೀನಿ ಬನ್ನಿ ಹೋಗೋಣ. ನೋಡಿ ಸ್ನೇಹಿತರೆ, ತುಂಬ ಗೋವುಗಳಿಲ್ಲ ಸದ್ಯಕ್ಕೆ, ಸ್ಟಾರ್ಟ್ ಮಾಡಿರೋದ್ರಿಂದ. ಅಲ್ಲೊಂದು, ಎರಡು, ಮೂರು, ನಾಲ್ಕು ಮಾತ್ರ ಇದ್ದಾವೆ. ನೋಡಿ, ಪುಟಾಣಿ ಒಂದಿದೆ ಗೋವು, ಎಷ್ಟು ಚೆನ್ನಾಗಿದೆ ನೋಡಿ. ಸಖತ್ ಖುಷಿಯಾಗುತ್ತೆ ನಮ್ಗೆ ಹಸುಗಳು ನೋಡ್ಬಿಟ್ರೆ. ಯಾಕಂದರೆ ನಾವು ರೈತರ ಮಕ್ಕಳಲ್ವಾ, ನಮ್ಮ ಮನೇಲೂ ಹಸು ಎಲ್ಲ ಸಾಕಿದ್ವಿ, ಹಸು ಎತ್ತು ಎಲ್ಲ ಇದ್ದು. ಬಟ್ ಸದ್ಯಕ್ಕೆ ಯಾರು ಮಾಡೋರಿಲ್ಲ ಅಂತ ತೆಗೆದಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಹಸು. ನೋಡಿ ಸ್ನೇಹಿತರೆ, ಇದೆ ಗೋಶಾಲೆ ಎಂಟ್ರೆನ್ಸು. ಈ ಕಡೆ ದೇವಸ್ಥಾನ ನೋಡ್ತಿದ್ದೀರಾ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಸಂಜೆ ಟೈಮಲ್ಲಿ ಬಂದರೆ ನೋಡೋಕೆ ಖುಷಿ ಆಗುತ್ತೆ, ಲೈಟಿಂಗ್ಸ್ ಎಲ್ಲ ಇರುತ್ತೆ. ಸಖತ್ ದೇವಸ್ಥಾನ. ಬನ್ನಿ ಹೋಗೋಣ, ಇಲ್ಲೊಂದು ಏನಿದೆ ನೋಡೋಣ, ಏನೋ ಸ್ಪೆಷಲ್ ಇದೆಯಾ ಅಂತ. ಇಲ್ಲೊಂದು ದಾರಿ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ ಸ್ಟೇಡಿಯಂ ಥರ ಮಾಡ್ತಾಯಿದೆ, ಏನಾರು ಸ್ಟೇಜ್ ಕಾರ್ಯಕ್ರಮ ಇದ್ದರೆ ಇಲ್ಲಿ ಮಾಡ್ತಾರೆ ಅಂತ ಅನಿಸುತ್ತೆ. ನೋಡಿ ಈ ಕಡೆ ಎಲ್ಲ ನಿಮ್ಗೆ ಕಾಣ್ತಿರ್ಬೋದು, ಕತ್ಲಿದೆ ಆದರೂ ತೋರಿಸ್ತಾ ಇದ್ದೀನಿ. ಇದೇ ಸ್ಟೇಜು. ಈ ಕಡೆ ಎಲ್ಲ ಕೂರಕ್ಕೆ ಮೆಟ್ಲು ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಸ್ನೇ ವೀಕ್ಷಕರೇ ಬನ್ನಿ, ಈಗ ದೇವಸ್ಥಾನದ ಮ್ಯಾನೇಜರು ಇದ್ದಾರೆ ಸರ್, ಅವ್ರಿಗೆ ಭೇಟಿಯಾಗಿದ್ವಿ. ಸೊ ನಮಗೆ ವಿಡಿಯೋ ಮಾಡೋಕ್ಕೆಲ್ಲ ಅವಕಾಶ ಕೊಟ್ಟರು, ಅದು ನಮಗೊಂದು ಖುಷಿ. ನಾವು ಎಲ್ಲೇ ಬಂದ್ರೂ ವಿಡಿಯೋ ಮಾಡಿ ನಿಮ್ಗೆ ದೇವಸ್ ದೇವ್ರನ್ನ ದೇವಸ್ಥಾನನ ತೋರಿಸಿದ್ರೆ ನಮಗೂ ಒಂಥರ ಖುಷಿ ಇರುತ್ತೆ. ಬನ್ನಿ ಸರ್ನ ಮಾತಾಡ್ಸೋಣ, ಈ ದೇವಸ್ಥಾನದ ಬಗ್ಗೆ ಆಮೇಲೆ ದೇವಸ್ಥಾನದ ಮಹಿಮೆ ಬಗ್ಗೆ ನಮ್ಗೆ ಏನಾರು ತಿಳಿಸ್ಕೊಡ್ತಾರ, ಮಾತಾಡ್ಸೋಣ. ನಮಸ್ತೆ ಸರ್, ನಾವು Mister and Missus Patil Kannada YouTube ಚಾನಲಿಂದ ಬಂದಿದ್ದೀವಿ.
ನಮಸ್ತೆ.
ನಮ್ಮ ವೀಕ್ಷಕರಿಗೆ ಈ ದೇವಸ್ಥಾನದ ಬಗ್ಗೆ ಆಮೇಲೆ ಇದ್ರ ಬ ದೇವ್ರ ಮಹಿಮೆ ಬಗ್ಗೆ ನಮಗೆ ತಿಳಿಸ್ಕೊಟ್ರೆ ಅನುಕೂಲ ಆಗುತ್ತೆ.
ಖಂಡಿತ ಖಂಡಿತ ತಿಳಿಸ್ಕೊಡೋಣ.
ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಶ್ರೀ ಗುರುಭ್ಯೋ ನಮಃ. ಶೋಭಕೃತ್ ಸಂವತ್ಸರದ ಮಾಘ ಶುದ್ಧ ತ್ರಯೋದಶಿ ಅಂದರೆ ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕುಂಭಾಭಿಷೇಕ ನಡೆಯಿತು. ಈ ಒಂದು ದೇವಸ್ಥಾನಕ್ಕೆ, ಈ ಒಂದು ಪರಿಸರಕ್ಕೆ ಶೃಂಗೇರಿ ಜಗದ್ಗುರುಗಳು ಶಿವಶಕ್ತಿ ಧಾಮ ಅಂತೇಳಿ ಹೆಸರು ಕೊಟ್ಟಿದ್ದಾರೆ. ಇಲ್ಲಿ ಪ್ರಮುಖವಾಗಿ ಆನಂದೇಶ್ವರ ಸನ್ನಿಧಿ, ಹಾಗೆ ವಿಜಯ ಗಣಪತಿ ಸನ್ನಿಧಿ, ಹಾಗೆ ಅಮ್ಮನವರು ಜ್ಞಾನಾಂಬಿಕಾ ಅಂತ ಶೃಂಗೇರಿ ಜಗದ್ಗುರುಗಳು ಇದಕ್ಕೆ ನಾಮಕರಣವನ್ನು ಮಾಡಿದ್ದಾರೆ. ಹಾಗೆ ಶನೇಶ್ವರ ಸ್ವಾಮಿಯ ಸನ್ನಿಧಿ ಇಷ್ಟಿದೆ. ವಿಶೇಷವಾಗಿ we are L ಸಂಸ್ಥೆಯವರು ಈ ದೇವಸ್ಥಾನವನ್ನು ಕಟ್ಟಿ ಜಗದ್ಗುರು ಶಂಕರಾಚಾರ್ಯ ದಕ್ಷಿಣಾಮ್ನಾಯ ಶಾರದಾ ಪೀಠಂ ಶೃಂಗೇರಿಗೆ ಇದನ್ನು ಸಂಪೂರ್ಣವಾಗಿ ಸಮರ್ಪಣೆಯನ್ನು ಮಾಡಿದ್ದಾರೆ. ಅಂದರೆ ದಾನ ರೂಪದಲ್ಲಿ ಕೊಟ್ಟಿದ್ದಾರೆ. ಇದರ ಒಂದು ಆಗುಹೋಗುಗಳು ಹಾಗೆ ಪ್ರತಿಯೊಂದು ಶೃಂಗೇರಿ ಜಗದ್ಗುರು ಸಂಸ್ಥಾನ ನೋಡ್ಕೊಳ್ತಾ ಇದೆ. ಹಾಗೆ ಇದು ಆರಾಧನಾ ಟ್ರಸ್ಟ್ ಅನ್ನುವ ಒಂದು ನಾಮಕರಣದಲ್ಲಿ ಈ ಟ್ರಸ್ಟನ್ನು, ಈ ಟ್ರಸ್ಟಿನ ಮುಖಾಂತರ ಈ ಒಂದು ದೇವಸ್ಥಾನ ನಡೀತಾ ಇದೆ. ಇದಕ್ಕೆ ಪ್ರಮುಖವಾಗಿ ಜಗದ್ಗುರು ಸಂಸ್ಥಾನ ಏನು ಹೇಳುತ್ತೋ ಆ ರೀತಿಯಲ್ಲಿ ಇಲ್ಲಿ ದೇವಸ್ಥಾನ ನಡೀತಾ ಇದೆ. ವಿಶೇಷವಾಗಿ ದೇವರ ಕಾರ್ಯಗಳು ಎಲ್ಲದೂ ಸಹ ಆವಾವ ಸಮಯದಲ್ಲಿ ನಡೀತಾ ಇದೆ. ಹಾಗೆ ಅನ್ನದಾನ ದಿವಸ ಮಧ್ಯಾಹ್ನ ಹನ್ನೆರಡುವರೆಯಿಂದ ಒಂದೂವರೆ ಅನ್ನದಾನ ನಡೀತಾ ಇದೆ. ಹಾಗೆ ಭಕ್ತಾದಿಗಳು ಒಂದು ಬಹಳ ಒಂದು ಖುಷಿಯಿಂದ ಇಲ್ಲಿ ಬಂದು ಸಮಯವನ್ನು ಕೊಟ್ಟು ಈ ದೇವರ ಸ್ಥಾನದಲ್ಲಿ ಸಮಯವನ್ನು ಕಳ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಒಂದು ಸಂತೋಷ ಆಗುತ್ತೆ. ಜಗದ್ಗುರು ಸಂಸ್ಥಾನ ಇಲ್ಲಿ ದಕ್ಷಿಣಾಮ್ನಾಯ ಶಾರದಾ ಪೀಠದ ಈ ಒಂದು ಅಂಗಸಂಸ್ಥೆ ತುಂಬ ಒಂದು ದೇವರ ಕಾರ್ಯಗಳಿಗೆ ಹಾಗೆ ಈ ಒಂದು ಹಿಂದೂ ಸಂಪ್ರದಾಯಗಳಿಗೆ ಒತ್ತನ್ನು ಕೊಟ್ಟು ಈ ದೇವಸ್ಥಾನವನ್ನು ಏನು ಶಾಸ್ತ್ರದ ಪ್ರಕಾರ ಏನು ಹೇಳಿದಾರೋ ಆ ಪದ್ಧತಿಯಲ್ಲಿ ಈ ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗ್ತಾ ಇದೆ. ಅದೇ ರೀತಿಯಲ್ಲಿ ಒಂದು ಮೂರು ಮೂರು ನಾಲ್ಕು ಜನ ಅರ್ಚಕರಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ನನ್ನನ್ನು ಪ್ರಧಾನ ಅರ್ಚಕರಾಗಿ ಫಸ್ಟ್ ಕಳಿಸಿದ್ರು ಇಲ್ಲಿಗೆ. ಅದಾದ ನಂತರ ಇಲ್ಲಿಯ ಮ್ಯಾನೇಜರ್ ಅಂತಲೂ ಘೋಷಣೆ ಮಾಡಿದರು. ಹಾಗೆ ರಾಜೇಶ್ ಹೆಗಡೆ ಅಂತೇಳಿ, ನನ್ನ ಹೆಸರು ವೇಣುಗೋಪಾಲ್ ಭಟ್ ಅಂತ, ಹಾಗೆ ರಾಜೇಶ್ ಹೆಗಡೆ ಅಂತೇಳಿ ಇನ್ನೊಬ್ಬರು ಅರ್ಚಕರು, ಹಾಗೆ ಪವನ್ ಭಟ್ ಅಂತೇಳಿ ಮೂರನೇ ಅರ್ಚಕರು, ಹಾಗೆ ರಾಜನಾರಾಯಣ ಪಂಡಿತ್ ಅಂತೇಳಿ ಅವರು ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ತುಂಬ ಒಂದು ಖುಷಿ ಆಗುತ್ತೆ ಈ ಪರಿಸರ. ಏನು ಹೇಳ್ತೇವೆ, ನೇಚರಿಗೆ ಹತ್ತಿರ ಇರುವಂತಹ ಪರಿಸರ. ತುಂಬ ಒಂದು ಇಲ್ಲಿ ಯಾವುದೇ ತರಹದ ಒಂದು ಗದ್ದಲ ಗಲಾಟೆ ಆಗಲಿ ಏನೂ ಇರೋದಿಲ್ಲ.
ಹ್ಞೂ ಹ್ಞೂ
ತುಂಬ ಒಂದು ಶಾಂತ ರೀತಿಯಲ್ಲಿ ಇರುತ್ತೆ. ಎಲ್ಲ ಭಕ್ತ ಮಹಾಶಯರು ಇಲ್ಲಿ ಬಂದು ದೇವರ ಒಂದು ಸೇವೆಯನ್ನು ಮಾಡಿ ಧ್ಯಾನ ಮುಂತಾದ ಅವರವರ ಏನು ಸಂಪ್ರದಾಯಗಳಿರುತ್ತೋ ಅದನ್ನು ಅವರು ಆಚರಣೆ ಮಾಡಿ ಕೃತಾರ್ಥರಾಗಬಹುದು ಅಂತ ನಾವು ಈ ಒಂದು ಆರಾಧನಾ ಟ್ರಸ್ಟ್ ಶಿವಶಕ್ತಿ ಧಾಮದ ಪರವಾಗಿ ಕೇಳ್ಕೊಳ್ತೀವಿ.
ಈ ಕ್ಷೇತ್ರದ ಪ್ರಧಾನ ಅರ್ಚಕರು ಮ್ಯಾನೇಜರ್ ನೀವೇ.
ಹೌದು,
<laughs> ತುಂಬ ಖುಷಿ ಆಯ್ತು. ನಾನು ಮ್ಯಾನೇಜರ್ ಅಂದ ತಕ್ಷಣ ಮ್ಯಾನೇಜರ್ ಅಷ್ಟೇ ಅಂದ್ಕೊಂಡಿದ್ದೆ, ಪ್ರಧಾನ ಅರ್ಚಕರು ನೀವೇ ಅಂತ ಕೇಳಿ ನಮಗೆ ತುಂಬ ಖುಷಿ ಆಯಿತು.
ಇಲ್ಲ, ಹೌದು ಹೌದು.
ಆಮೇಲೆ ಈ ದೇವಸ್ಥಾನದ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಇಲ್ಲಿ ಕ್ಲೀನಿಂಗ್ ಸಖತ್ತಾಗಿ ಮೇಂಟೈನ್ ಮಾಡಿದ್ದೀರಾ. ನಾನು ಸುಮಾರು ದೇವಸ್ಥಾನ ನಾನು ಭೇಟಿ ಕೊಟ್ಟಿದ್ದೀನಿ, ಇಷ್ಟು ಶಿಸ್ತುಬದ್ಧವಾಗಿ ದೇವಸ್ಥಾನ ಮೇಂಟೈನ್ ಮಾಡಿದ್ದು. ಆಮೇಲೆ ಈ ಪರಿಸರ ನೋಡಿದ್ರೆ ನಮ್ಗೆ ಸಖತ್ ಖುಷಿ ಆಯಿತು. ಹಾಗೆ ನಿಮ್ಮನ್ನು ಭೇಟಿಯಾಗಿದ್ದು ಕೂಡ ತುಂಬ ಖುಷಿ ಆಯಿತು. ನಮ್ಮ ವೀಕ್ಷಕರಿಗೆ ಉಪಯುಕ್ತ ಮಾಹಿತಿ ತಿಳಿಸ್ಕೊಟ್ರಿ. ನಿಮಗೆ ತುಂಬ ಹೃದಯ ಧನ್ಯವಾದಗಳು.
Thank you sir, thank you.
ಹಾಂ ಸರ್, ಹಾಗೆ ಇನ್ ಹಾಂ
ಹೀಗೆ ಬರ್ತಾ ಇರಿ, ನಿಮ್ಮ ವೀಕ್ಷಕರಿಗೂ ಸಹ ಇಲ್ಲಿಯ ಬಗ್ಗೆ ತಿಳಿಸಿಕೊಡಿ.
ಹ್ಞೂ ಹ್ಞೂ
ಬೇರೆ ಏನು ಇದಿಲ್ಲ ನಮಗೆ, ನಮ್ಮ ಸಂಸ್ಥೆಗೆ ಧರ್ಮ ಪ್ರಚಾರ ಮಾತ್ರ ನಮ್ಮ ಒಂದು ಗುರಿ.
ಹ್ಞೂ ಹಾಂ
ಅದು ಬಿಟ್ಟು ನಾವು ಬೇರೆ ಯಾವುದು ಇದನ್ನು ಯೋಚನೆ ಮಾಡೋದಿಲ್ಲ.
ಅದೇ ಹ್ಞೂ
ನಮ್ಮ ಸಂಸ್ಥೆ ದಕ್ಷಿಣಾಮ್ನಾಯ ಶಾರದಾ ಪೀಠ ಬರೀ ಒಂದು ಧರ್ಮದ ಉಳಿವಿಗಾಗಿ ಮಾತ್ರ ಕೆಲಸ ಮಾಡ್ ಮಾಡತ್ತೆ.
ಹ್ಞೂ ಹ್ಞೂ
ಅದು ಬಿಟ್ಟು ಎಲ್ಲಿ ಶುಚಿತ್ವ, ಈಗ ಹೇಳದಂತೆ ನೀವು ಶುಚಿಯಾಗಿದೆ ಅಂತೇಳಿ ಎಲ್ಲಿ ಶುಚಿತ್ವ ಇದೆಯೋ ಅಲ್ಲಿ ಒಂದು ಏನು ಹೇಳ್ತೀರಿ, ನಿಮಗೆ ದೇವರ ಒಂದು ಸಾನ್ನಿಧ್ಯ ಇರುತ್ತೆ ಅಂತೇಳಿ ನಮ್ಮ ಗುರುಗಳ ಒಂದು ಏನು ಹೇಳ್ತೀರಿ ವಾಣಿ.
ಹ್ಞೂ ಹಾಂ ಹಾಂ ವಾಣಿ. ಹಾಂ
ಹೌದು, ಅದು ಅದಕ್ಕೋಸ್ಕರ ನಾವು ಎಲ್ಲೇ ನಮ್ಮ ಶೃಂಗೇರಿ ಮಠದಲ್ಲಿ ನೀವು ಎಲ್ಲೇ ಹೋದರೂ ಸಹ ಅದೇ ಶುಚಿತ್ವವನ್ನು ಕಾಪಾಡಿರ್ತೀವಿ.
ಹಾಂ ಹೌದು ಸ್
ಒಂದು ಅದೇ ಒಂದು ಎಲ್ಲ ವಿಷಯದಲ್ಲೂ ಅಷ್ಟು ಶುಚಿತ್ವನೇ ಕಾಪಾಡ್ತೀವಿ ನಾವು.
ಹಾಂ ನಾವು ಶೃಂಗೇರಿ ಪೀಠಕ್ಕೂ ಹೋಗಿದ್ವಿ, ಅಲ್ಲೂ ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಹೌದು
ಅಲ್ಲೂ ಕೂಡ ದರ್ಶನ ಮಾಡ್ಕೊಂಡು ಬಂದಿದ್ವಿ. ಆಮೇಲೆ ಇಲ್ಲಿ ಚೌಟ್ರಿ ಇದೆ, ಮದುವೆ ಆಗುತ್ತೆ ಅಂತ ಎಲ್ಲ ಕೇಳಿದ್ವಿ. ಅದು ಹಾಂ
ಹೌದು, ಇಲ್ಲಿ ಒಂದು ನಾಲ್ಕು ನೂರು ನಾಲ್ಕುನೂರೈವತ್ತು ಸಿಟ್ಟಿಂಗ್ ಕೆಪಾಸಿಟಿ.
ಹಾಂ.
ನಿಮಗೆ ಕಾರ್ಯಕ್ರಮ ಮಾಡೋರಿಗೆ ಒಂದು ಏಳ್ನೂರು ಜನರ ತನಕದ್ದು ಕಾರ್ಯಕ್ರಮವನ್ನು ಶುಚಿಯಾಗಿ ಮಾಡೋರಿಗೆ ಮಾತ್ರ ಕೊಡ್ತೀವಿ.
ಹಾಂ, ಮಾತ್ರ ಅವಕಾಶ ಇರುತ್ತೆ, ಬಂದು ಗಲೀಜೆಲ್ಲ ಮಾಡೋಂಗಿಲ್ಲ.
ಅಲ್ಲಿ ಇಲ್ಲಿ ಉಗುಳುವ ಹಾಗೆ ಇಲ್ಲ.
ಹಾಂ
ಹಾಗೆ ಏನು ಹೇಳ್ತೀವಿ, ಆಧುನಿಕ ತಂತ್ರಜ್ಞಾನ ಅಂದರೆ ಈ ಡಿ ಜೆ ಅಥವಾ ಆಧುನಿಕ ಇದಕ್ಕೆ ನಾವು ವ್ಯವಸ್ಥೆಯನ್ನು ಇಲ್ಲ, ಅವಕಾಶ ಇಲ್ಲ ಇಲ್ಲಿ.
ಹಾಂ ಅದಕ್ಕೂ ಅವಕಾಶ ಇಲ್ಲ. ಹಾಂ, ಅದೇ. ಹಾಂ,
ಮತ್ತು ಯಾವುದೇ ತರಹದ ಅನ್ಯ ಆಹಾರಗಳಿಗೆ ಅವಕಾಶ ಇಲ್ಲ.
ಅವಕಾಶ ಇಲ್ಲ, ಅದೇ.
ಶುಚಿತ್ವ ಮೊದಲನೇದಾಗಿ, ಆಮೇಲೆ ಈ ಒಂದು ಧಾರ್ಮಿಕ ಸಂಪ್ರದಾಯದಲ್ಲಿ ಏನು ಮಾಡ್ತೀರೋ ಅವರಿಗೆ ನಾವು ಆದ್ಯತೆಯನ್ನು ಕೊಡ್ತೀವಿ.
ಹ್ಞೂ, ಅವಕಾಶ ಇಲ್ಲ. ನಿಯಮಬದ್ಧವಾಗಿ ಯಾರು ಮದುವೆ ಆಗ್ತೀರಿ, ಹಾಂ, ಮಾಡ್ಕೋತೀರಿ, ಅದಕ್ಕೆ ಅವಕಾಶ ಇದೆ.
ಹೌದು, ನಿಯಮಬದ್ಧವಾಗಿ ಶಾಸ್ತ್ರಬದ್ಧವಾಗಿ ಏನು ಮಾಡ್ಕೊಳ್ತೀರೋ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ಬೋದು.
ಅನ್ಯ ಅನ್ನೆಸೆಸರಿ ಇದಕ್ಕೆ ಇಶ್ಯೂಸ್ಗಿಲ್ಲ.
ಇಲ್ಲ ಇಲ್ಲ, ರಾಜಕೀಯ ಕೆಲಸಕ್ಕಾಗಲಿ ಅಥವಾ ಇದಕ್ಕಾಗಲಿ ನಾವು ಇಲ್ಲ.
ಹಾಂ, ಆ ಥರ. ಹಾಂ, ಅವಕಾಶ ಇಲ್ಲ.
ಹಾಂ ಹಾಂ ಧಾರ್ಮಿಕವಾಗಿ ಏನು ಬರ್ತೀರೋ ಅದಕ್ಕೆಲ್ಲ ಇದೆ.
ಹಾಂ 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 ಎಷ್ಟು ಚಾರ್ಜ್ ಮಾಡ್ತೀರಾ ಸರ್ ಕಲ್ಯಾಣ ಮಂಟಪಕ್ಕೆ?
ಸರ್, ಕಲ್ಯಾಣ ಮಂಟಪಕ್ಕೆ ಒಂದೊಂದು ಕಾರ್ಯಕ್ರಮಕ್ಕೆ ಒಂದೊಂದು ಥರ ಇದೆ.
ಹಾಂ, ಮದುವೆ ಕಾರ್ಯಕ್ರಮಕ್ಕೆ ಬೇರೆ.
ಹೀಗಾಗಿ ಮದುವೆ ಕಾರ್ಯಕ್ರಮಕ್ಕೆ ನಾವು ಅರವತ್ತೈದು ಪ್ಲಸ್ ಐದು ಅಂತೇಳಿ ಅದ್ರ ಬ ಅದರಿಂದ ರೂಮ್ಸ್ ಬೇರೆ.
ಹಾಂ ಹಾಂ
ಕೆಲವು ಜನ ಆವ ಫೆಸಿಲಿಟಿ ಕೇಳ್ದಂಗೂ ಅದಕ್ಕೆ ಎಕ್ಸ್ಟ್ರಾ ಚಾರ್ಜ್ ಆಗ್ತಾ ಹೋಗುತ್ತೆ.
ತುಂಬ ಖುಷಿ ಆಯಿತು ನಮ್ಮ ವೀಕ್ಷಕರ ಜೊತೆ ಮಾತಾಡಿ ಇಂಥ ಉಪಯುಕ್ತ ಮಾಹಿತಿ ನೀವು ಹಂಚ್ಕೊಂಡಿದ್ದಕ್ಕೆ. ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಈ ಮೂಲಕ ತಿಳಿಸ್ಕೊಡ್ತೀನಿ ನಿಮಗೆ.
Thank you sir, thank you.
ಹಾಂ, ತುಂಬ.
ನೀವು ಎಲ್ಲ ವೀಕ್ಷಕರು ಬಂದು ಧರ್ಮದ ಕೆಲಸದಲ್ಲಿ ಭಾಗಿಯಾಗಿ ಕೃತಾರ್ಥರಾಗಬೇಕು ಅಂತ ನಾವು ನಿಮ್ಮನ್ನು ಕೇಳ್ಕೊಳ್ತೇವೆ.
ಹ್ಞೂ
ಈ ಒಂದು ಯೂಟ್ಯೂಬ್ ಚಾನಲ್ನವರು ಧರ್ಮದ ಒಂದು ಉಳಿವಿಗಾಗಿ ದೇವಸ್ಥಾನದ ವಿಡಿಯೋ ಮಾತ್ರ ಮಾಡ್ತಾ ಇದ್ದೀರಿ.
ಹ್ಞೂ ಮಾಡ್ತಿದ್ವಿ, ಮಾಡ್ತಾಯಿದ್ದೀವಿ ಸರ್.
ನಿಮಗೂ ಸಹ ಶ್ರೇಯಸ್ಸು ಅಭಿವೃದ್ಧಿ ಕೊಡಲಿ ದೇವರು. ಆ ಶಾರದಾ ಚಂದ್ರಮೌಳೇಶ್ವರರು ನಿಮ್ಮ ಮತ್ತು ನಿಮ್ಮ ಕುಟುಂಬಕ್ಕೆ ಒಳ್ಳೆಯದು ಮಾಡಲಿ. ಹಾಗೆ ಎಲ್ಲರೂ ಸದಾ ಧರ್ಮದ ಪರವಾಗಿ ಇರಬೇಕು. ಹಾಗೆ ಎಲ್ಲರೂ ಸಹ ಭಗವದ್ಗೀತೆಯ ಒಂದು ಅಭ್ಯಾಸವನ್ನು ಮಾಡಿ, ಭಗವದ್ಗೀತೆಯಲ್ಲಿ ಏನು ಹೇಳಿದ್ದಾರೆ ಅದೇ ರೀತಿಯಲ್ಲಿ ಜೀವನವನ್ನು ನಡೆಸಿ ಅಂಥೇಳಿ ನಿಮ್ಮ ಎಲ್ಲ ವೀಕ್ಷಕರಿಗೆ ನಾವು ಕೇಳ್ಕೊಳ್ತೇವೆ.
ಹಾಂ,
ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
thank you, ತುಂಬ ಹೃದಯ ಧನ್ಯವಾದ.
ನಮಸ್ಕಾರ.